ನಾವು ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ, DK ಶಿವಕುಮಾರ್ನ ಭೇಟಿ ಮಾಡಿದ್ದು ರೈತರ ಜ್ವಲಂತ ಸಮಸ್ಯೆಗಳಿಗೋಸ್ಕರ. ನಮ್ಮ ಭದ್ರಾ ಬಲದಂಡೆಯ ನಾಲೆಯನ್ನು ಸೀಳಿ ಅವೈಜ್ಞಾನಿಕವಾಗಿ ಪಕ್ಕದ ಜಿಲ್ಲೆಗಳಿಗೆ ನೀರು ತೆಗೆದುಕೊಂಡು ಹೋಗೋದನ್ನು ನಾವು 21ನೇ ತಾರೀಕು ಕೇವಲ ನಾನೊಬ್ಬನೇ ಅಲ್ಲ, ನಾವೆಲ್ಲ ಮುಖಂಡರುಗಳು ವೀಕ್ಷಣೆ ಮಾಡಿದ್ವಿ. 23ನೇ ತಾರೀಕು ದೊಡ್ಡ ಹೋರಾಟವನ್ನು ಮಾಡಿದ್ವಿ. ಭದ್ರಾ ಜಲಾಶಯ ಮುತ್ತಿಗೆ ಪ್ರತಿಭಟನೆ ಮಾಡಿದ್ವಿ. ಭದ್ರಾ ಜಲಾಶಯದಲ್ಲಿ 144 ಸೆಕ್ಷನ್ ಹಾಕಿ 1,000 ಪೊಲೀಸರು ನಮ್ಮನ್ನು ಬಂಧಿಸಿದರು. ಅಂದು ತೀರ್ಮಾನ ಮಾಡಿದ್ವಿ, 23ನೇ ತಾರೀಕು 25 ದಾವಣಗೆರೆ ಬಂದು, ಅಲ್ಲ ದಾವಣಗೆರೆ ರಾಷ್ಟ್ರೀಯ ಹೆದ್ದಾರಿ ಬಂದು, 28 ದಾವಣಗೆರೆ ಬಂದು. ಆ ಸಂದರ್ಭದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿದ ಬಲವಂತವಾಗಿ ನಮ್ಮನ್ನು ಎತ್ತಕೊಂಡು ಹೋದರು. ಕೆಲವು ಮುಖಂಡರುಗಳ ಮೇಲೆ ಪೊಲೀಸ್ ದೌರ್ಜನ್ಯ ಮಾಡಿದರು. ಒಂದು ರೀತಿ ಡಿಕ್ಟೇಟರ್ಶಿಪ್, ತೊಗಲಕ್ ದರ್ಪ ಅಂತ ಈ ಪೊಲೀಸ್ನವರು ಸರ್ಕಾರದ ಏಜೆಂಟ್ರಾಗಿ ಕೆಲಸ ಮಾಡಿದರು. ನಾವು ಹೋರಾಟ ನಿಲ್ಲಿಸಲಿಲ್ಲ. 27 ಬೈಕ್ ರ್ಯಾಲಿ ಮಾಡಿದ್ವಿ. 28 ದಾವಣಗೆರೆ ಬಂದು ಸಹಕಾರ ಕೊಟ್ಟರು ಜನ. ಹಕ್ಕಿ ನಮ್ಮ ಹಕ್ಕು, ನೀರಿಗಾಗಿ ಹೋರಾಟ ಮಾಡ್ತಿದ್ವಿ. ಹಂಗಂತೇಳಿ ಕುಡಿಯೋ ನೀರಿಗೆ ವಿರೋಧ ಇಲ್ಲ. ಕಾಂಗ್ರೆಸ್ ಅಪಪ್ರಚಾರ ಮಾಡ್ತಾರೆ, ಇದು BJP ಕೊಟ್ಟದ್ದು, ಯಡಿಯೂರಪ್ಪನವ್ರು ಕೊಟ್ಟದ್ದು. ಹೌದು ನಿಜ. ನಾವೀಗ ನಮ್ಮ ಸಾಹೇಬ್ರಿಗೆ ಮನವರಿಕೆ ಮಾಡಿಕೊಟ್ವಿ. ಭದ್ರಾ ಬಲದಂಡೆ ನಾಲೆಯನ್ನು ಸೀಳಿ ನೀರು ತೆಗೆದುಕೊಂಡು ಹೋಗೋಕೆ ಯಡಿಯೂರಪ್ಪನವರು ಆದೇಶ ಮಾಡಿಲ್ಲ. 1600 ಕೋಟಿ ಯಡಿಯೂರಪ್ಪನವರು ಹಣ ಬಿಡುಗಡೆ ಮಾಡಿದ್ದು. ಕಾಂಗ್ರೆಸ್ ಈಗ ಅಪಪ್ರಚಾರ ಮಾಡ್ತಾರೆ. ಆ ಯೋಜನೆಯನ್ನು ನಾವು ಏನಾದರೂ ಭೇಟಿ ಕೊಡಿದ್ರೆ ನಮ್ಮದೇ ಅಂತ ಹೇಳ್ತಿದ್ರು, ಎದೆ ಮುಟ್ಟಿಗೆ ಅಂತ ತಟ್ಕೊಂಡು. ಆದರೆ ನಾವು ಹೋರಾಟದ ಫಲ BJPದು ಅಂತ ಹೇಳ್ತಾರೆ. ಆಯಿತು, ಯಡಿಯೂರಪ್ಪನವರು ಎಲ್ಲಾದರೂ ಎಸ್ಟಿಮೇಟ್ ಒಳಗೆ ನಾಲೆಯನ್ನು ಸೀಲ್ ತೆಗೆದುಕೊಂಡ್ರು ಹೋಗ್ರಿ ಅಂತ ಹೇಳಿಲ್ಲ. ಇಂಥ ಬೃಹತ್ ಯೋಜನೆಗಳನ್ನು, ಲಿಫ್ಟ್ ಇರಿಗೇಷನ್ನು, ಬಹುಗ್ರಾಮಗಳ ಕುಡಿ ನೀರು ಯೋಜನೆ ಇರ್ಬೋದು, ದೊಡ್ಡ ದೊಡ್ಡ ಯೋಜನೆಗಳು BJP ಸರ್ಕಾರ ಯಡಿಯೂರಪ್ಪ ಕೊಟ್ಟದ್ದು ನಿಜ. ಆದರೆ ಯಡಿಯೂರಪ್ಪನವರು ಎಲ್ಲಿ ನಾಳೆಯನ್ನು ಸೀಳಿ ತೆಗೆದುಕೊಂಡ್ರೆ ಹೋಗ್ರಿ ಅಂತ ಹೇಳಿಲ್ಲ. ಕೇಂದ್ರ ಸರ್ಕಾರ ನರೇಂದ್ರ ಮೋದಿಯವರು ಸಹ 31 ಕೋಟಿ ಹಣ ಕೊಡಿದ್ರಿ ಇದಕ್ಕೆ. ಹಾಗಾಗಿ ಕುಡಿಯುವ ನೀರಿಗೆ ನಾವು ವಿರೋಧ ಇಲ್ಲ ಅಂತ ಹೇಳಿದ್ವಿ. ಕೆಲವರು ಅಪಪ್ರಚಾರ ಮಾಡ್ತಾರೆ ಕಾಂಗ್ರೆಸ್ಸಿನ ಮುಖಂಡರು. ಅದಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿಗಳು ಭೇಟಿ ಮಾಡಿ ಅವರಿಗೆ ಪೂರಕವಾಗಿ ಮನವಿ ಕೊಡೋ ಜೊತೆಗೆ ಸವಿಸ್ತಾರವಾಗಿ ಎಲ್ಲ ವಿಷಯ ಗಮನಕ್ಕೆ ತಂದಿದ್ವಿ. ಉಪಮುಖ್ಯಮಂತ್ರಿಗಳು ಭೇಟಿ ಮಾಡಿದ್ವಿ. ಅವರು ನಮಗೆ ಭರವಸೆ ಕೊಡಿದರೆ ಯಾವುದೇ ಕಾರಣಕ್ಕೂ ರೈತರಿಗೆ ಅನ್ಯಾಯಕ್ಕೆ ಬಿಡಲ್ಲ ಅಂತ ಅವರು ನಮಗೆ ಭರವಸೆ ಕೊಡಿದ್ರೆ ಇವತ್ತು ನಾವು ದಾವಣಗೆರೆಯಲ್ಲಿ ಸಂಜೆ ಮತ್ತೆ ಸೇರ್ತಾ ಇದೀವಿ. ಮುಂದಿನ ಹಂತದ ಹೋರಾಟಗಳನ್ನು ರೂಪುರೇಷೆ ಮಾಡ್ತೀವಿ. DK Shivakumar ಸ್ಥಳಕ್ಕೆ ಬರ್ತೀವಿ ಅಂತ ಹೇಳಿದರೆ ಬರ್ಬೇಕಂತ ಹೇಳಿದ್ವಿ. ಹಾಗಾಗಿ ಭೇಟಿ ಮಾಡಿದ್ದು ಸತ್ಯ.
ಯಡಿಯೂರಪ್ಪನವ್ರ ಗಮನಕ್ಕೆ ತಂದ್ರೆ ಇದನ್ನು ಭೇಟಿ ಮಾಡಿ.
ತಗೊಂಬಂದ್ವಿ. ಭದ್ರಾ ಬಲದಂಡೆ ನಾಲೆಯನ್ನು ಸೀಳಿ ತಾವು ಹಿಂದೆ ಆದೇಶ ಮಾಡಿದ್ದು 1,106 ಕೋಟಿ ತಮ್ಮ ಕಾಲದಲ್ಲಿ ಆಗಿದ್ದು ನಿಜ. ಆದರೆ ನಾಲೆಯನ್ನು ಸೀಳಿ ಎಲ್ಲೂ ತಾವು ಹೇಳಿಲ್ಲ, ಕುಡಿಯೋ ನೀರಿಗೆ ನಾವು ಅಡ್ಡಿಪಡಿಸಿಲ್ಲ ಅಂತ ನಮ್ಮ ಯಡಿಯೂರಪ್ಪ ಸಾಹೇಬರಿಗೆ ಮನವರಿಕೆ ಮಾಡಿಕೊಡಿ, ಅವ್ರಿಗೆ ಗೊತ್ತಿದೆ. ಹಾಗೆ ನಮ್ಮ ಹೋರಾಟ ದಾವಣಗೆರೆ ಜಿಲ್ಲೆ ರೈತರ ಜೊತೆಗೆ ಶಿವಮೊಗ್ಗ ಗ್ರಾಮಾಂತರ, ಭದ್ರಾವತಿ ಗ್ರಾಮಾಂತರ ಆ ಜನರಿಗೂ ಅನ್ಯಾಯ ಆಗುತ್ತೆ. ಬಹುಶಃ ನಾವು ಈಗಾಗಲೇ ದಾವಣಗೆರೆ ಸೇರ್ತೀವಿ. ಬುಧವಾರ ದೊಡ್ಡ ಮಟ್ಟದ ಟ್ರ್ಯಾಕ್ಟರ್ ಚಲೋ ಅಂತ ಜನತೆ ಹೋರಾಟವನ್ನು ನಂಬ್ಕೊಂಡಿದ್ದೀವಿ. ಸಾವಿರಾರು ಟ್ರ್ಯಾಕ್ಟ್ರಿ ಬರ್ಬೇಕಂತ ಕರೆ ಕೊಡ್ತಾ ಇದೀವಿ. ಇವತ್ತು ಸೇರ್ತಿದ್ವಿ ದಾವಣಗೆರೆಗೆ.